Hi hello friends, welcome to my channel. ಇವತ್ತು ನಾನು ಮನೆಯಲ್ಲೇ ಸುಲಭವಾಗಿ ಗರಂ ಮಸಾಲ ಪೌಡರನ್ನು ಯಾವ ರೀತಿ ಮಾಡೋದಂತಂದೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಾವೇನೇ ನಾನ್ ವೆಜ್ ಮಾಡ್ತಾ ಇದ್ದೀವಂದರೂ ಕಂಪಲ್ಸರಿ ಈ ಪೌಡರ್ ಬೇಕಾಗುತ್ತೆ. ಹಾಗೆಯೇ ಪಲಾವು, ಬಿರಿಯಾನಿ ಯಾವುದೇ ಥರದ ಗ್ರೇವಿಗಳು ಮಾಡ್ತಾಯಿದ್ರೂ ಈ ಗರಂ ಮಸಾಲ ಪೌಡರನ್ನು ಹಾಕ್ಬೋದು. ಸೊ ಬನ್ನಿ ಹಾಗಾದರೆ ಇದನ್ನು ಹೇಗೆ ಮಾಡೋದಂತಂದೇಳಿ ಒಂದು ಸಲ ಚೆಕ್ ಮಾಡೋಣ. ಈ ಗರಂ ಮಸಾಲ ಪೌಡರ್ ಮಾಡೋದಕ್ಕೆ ನಾನು ಇವಾಗ ಒಂದು ಪ್ಲೇಟಲ್ಲಿ ಒಂದು ಚಮಚದಷ್ಟು ಮೆಣಸು, ಹಾಗೆಯೇ ಒಂದು ಜಾಕಾಯಿ, ಸ್ವಲ್ಪ ಏಲಕ್ಕಿ, ಮೂರು ಸ್ಟಾರ್ ಹೂವು, ಒಂದು ಚಮಚದಷ್ಟು ಜೀರಿಗೆ, ಹಾಗೆಯೇ ಕಾಳು ಮೆಣಸು, ಸ್ವಲ್ಪ ಸೋಂಪು, ಕಲ್ಲು ಹೂವು, ಒಣಶುಂಠಿ, ಮರಾಠಿ ಮೊಗ್ಗು, ಮೂರು ಜಾವಿತ್ರಿ, ಒಂದು ನಾಲ್ಕರಿಂದ ಐದು ಪಲಾವ್ ಎಲೆ, ಒಂದು ಆರು ಚಮಚದಷ್ಟು ಕೊತ್ತಂಬರಿ ಕಾಳನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಮಸಾಲ ಪೌಡರ್ ಮಾಡೋದಕ್ಕೆ ಯಾವುದನ್ನು ಹೆಚ್ಚು ಕಡಿಮೆ ತೊಗೊಂಡಿಲ್ಲ, ಸೇಮ್ ಅಂದರೆ ಎಲ್ಲನೂ ಈಕ್ವಲ್ ಆಗೇ ತೊಗೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತಂದೇಳಿ ನೋಡೋಣ. ಈಗ ಆಲ್ರೆಡಿ ನಾನು ಒಲೆ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಈ ಮಸಾಲ ಐಟಮ್ಸ್ ಏನು ತೊಗೊಂಡಿದ್ನಲ್ವ ಅದನ್ನು ಹಾಕಿ ಒಂದು ಮೂರರಿಂದ ನಾಲ್ಕು ನಿಮಿಷ ನಾವು ಇದನ್ನು ಲೋ ಫ್ಲೇಮಲ್ಲಿ ಈ ರೀತಿ ಹುರ್ಕೋಬೇಕಾಗುತ್ತೆ. ನಾವು ಈ ಮಸಾಲ ಐಟಮ್ಸ್ನ ಹುರ್ಕೋಬೇಕಾದ್ರೆ ಯಾವುದೇ ಕಾರಣಕ್ಕೂ ಸ್ಟೌವ್ನ ಹೈ ಫ್ಲೇಮಲ್ಲಿಟ್ಟು ಹುರ್ಕೋಬಾರ್ದು, ಯಾಕೆಂದರೆ ಅದು ಸೀದೋಗ್ಬಿಡುತ್ತೆ. ಇವನ್ನ ಈ ರೀತಿ ಹುರಿತಾ ಇರಬೇಕಾದ್ರೆ ಆ ಮಸಾಲ ಫ್ಲೇವರ್ ಅನ್ನೋದು ನಮಗೆ ಗೊತ್ತಾಗ್ತಾ ಇರುತ್ತೆ. ಇವನ್ನೆಲ್ಲ ಈ ರೀತಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ಕೊತ್ತಂಬರಿ ಕಾಳು ಏನು ತೊಗೊಂಡಿದ್ನಲ್ಲ ಅದನ್ನು ಸಹ ಇದರಲ್ಲಿ ಹಾಕಿ ಇವನ್ನು ಲೋ ಫ್ಲೇಮಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಹುರ್ಕೊಂಡ್ರೆ ಸಾಕು. ನಾನಿಲ್ಲಿ ಗರಂ ಮಸಾಲ ಪೌಡರ್ ಮಾಡೋದಕ್ಕೆ ಚಕ್ಕೆನ ಹಾಕಿಲ್ಲ, ಹಾಗೆಯೇ ನನ್ನ ಕಡೆ ಸ್ವಲ್ಪ ಚಕ್ಕೆ ಪೌಡರ್ ಇತ್ತು, ಸಪ್ರೇಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಪದಾರ್ಥಗಳನ್ನೆಲ್ಲ ಈ ರೀತಿ ಹುರ್ಕೊಂಡ್ಮೇಲೆ ಅದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಂಡು ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆಯೇ ನಾನು ಇದಕ್ಕೆ ಎರಡು ಚಮಚದಷ್ಟು ಚಕ್ಕೆ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಚಕ್ಕೆ ಪೌಡರ್ ಹಾಕಿ ಒಂದು ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗರಂ ಮಸಾಲ ಪೌಡರ್ ಅನ್ನೋದು ರೆಡಿ ಆಯಿತು. ನಾವು ಔಟ್ಸೈಡ್ ತೊಗೊಂಬಂದು ಮಾಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ಗರಂ ಮಸಾಲ ಪೌಡರ್ ಮಾಡಿಕೊಂಡು ಅಡುಗೆ ಮಾಡೋದ್ರಿಂದ ಅಡುಗೆ ರುಚಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಒಂದು ಮೂರು ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ನೋಡಿದ್ರಲ್ವ ಇವತ್ತಿನ ರೆಸಿಪಿ ಇಷ್ಟೇ. Thank you.